ನಾವು ಈ ವಿಡಿಯೋವನ್ನು ಮಾಡಿದ್ದೇವೆ. ಉದ್ದೇಶವೇನೆಂದರೆ, ಬರಲು ಸಾಧ್ಯವಿಲ್ಲದೆ ಇರುವರು, ಅನಾರೋಗ್ಯದಿಂದ ಮನೆಯಲ್ಲೇ ಇರುವರು, ಒಮ್ಮೆ ನಮ್ಮ ಶ್ರೀನಿವಾಸರ ದರ್ಶನವನ್ನು ಮಾಡಿ ಅಲ್ಲಿಂದಲೇ ಆನಂದ ಪಡಲಿ ಎಂಬ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೇವೆ. ಈ ವಿಡಿಯೋವನ್ನು ನೋಡಿ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಆನಂದವಾದರೆ ಸಬ್ಸ್ಕ್ರೈಬ್ ಮಾಡಿ. ಬಹಳ ಉತ್ತಮವಾಗಿದೆ ಎಂದು ನಿಮಗೆ ಮನಸ್ಸಿಗೆ ಅನಿಸಿದರೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ನೋಡಲಿ. ಎಲ್ಲರೂ ಬರಲು ಸಾಧ್ಯವಿಲ್ಲ. ಇಂಥ ಕಾರ್ಯಕ್ರಮವನ್ನು ಊರಿನ ಗ್ರಾಮಸ್ಥರು ಬಹಳ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಎಚ್ ಎನ್ ಕೇಶವನ್ ಹುಲಿಕಲ್. ಬನ್ನಿ, ಪವಿತ್ರೋತ್ಸವ. ನಾನು ಈ ಕೈಯಲ್ಲಿ ಪವಿತ್ರವನ್ನು ಹಿಡಿದುಕೊಂಡಿದ್ದೇನೆ. ವರ್ಷಕ್ಕೆ ಒಮ್ಮೆ ದೇವಸ್ಥಾನಗಳಲ್ಲಿ ಪವಿತ್ರೋತ್ಸವವನ್ನು ಮಾಡಿ ಈ ಪವಿತ್ರವನ್ನು ಕೊಡ್ತಾರೆ. ಇದು ಈ ಪವಿತ್ರವನ್ನು ಹಾಕಿಕೊಳ್ಳುವ ಉದ್ದೇಶ, ನಾವು ಭಗವಂತನಿಗೆ ಪೂಜೆ ಮಾಡುವಾಗ ಈ ಪವಿತ್ರವನ್ನು ಹಾಕಿಕೊಂಡು ಪೂಜೆ ಮಾಡುತ್ತೇವೆ. ಈ ಪವಿತ್ರವನ್ನು ಯಾವಾಗಲೂ ಕೊಡುವುದಿಲ್ಲ. ವರ್ಷಕ್ಕೆ ಒಮ್ಮೆ ಪವಿತ್ರೋತ್ಸವವನ್ನು ಮಾಡಿದಾಗ ಅದನ್ನು ನಮಗೆ ಕೊಡುತ್ತಾರೆ. ಆ ಆ ಪವಿತ್ರೋತ್ಸವದಲ್ಲಿ ನಮ್ಮೆಲ್ಲರಿಗೂ ಕಸ್ತೂರಿ ರಂಗನ್ ಕಮಿಷನರ್, ನಿವೃತ್ತ ಕಮಿಷನರ್ ಕಸ್ತೂರಿ ರಂಗನ್ ಅವರು ಬಂದು ಎಲ್ಲರಿಗೂ ಇದನ್ನು ನಮಗೆ ಮಾಹಿಗೆ ಮಾಲಾರ್ಪಣೆ ಮಾಡಿ ಹಾಕಿದರು. ಇದು ನಮ್ಮ ಸೌಭಾಗ್ಯವಲ್ಲವೇ? ಇದು ನಮ್ಮ ಸೌಭಾಗ್ಯವಲ್ಲವೇ? ಬನ್ನಿ, ಒಮ್ಮೆ ನಾವು ಹುಲಿಕಲ್ ಪ್ರೋಗ್ರಾಮ್ ಅನ್ನು ನೋಡಿ ಆನಂದ ಪಡೋಣ ಅಲ್ಲವೇ? ಬನ್ನಿ. ಪವಿತ್ರೋತ್ಸವದ ದಿವಸ ರಾಜಬೀದಿಯಲ್ಲಿ ಗರುಡೋತ್ಸವ ನಡೆಯಿತು. ಆನಂತರ ದೇವಸ್ಥಾನದಲ್ಲಿ ಹೋಮ ಪೂಜೆಗಳನ್ನು ನೋಡುವ ಬನ್ನಿ, ಎಲ್ಲರೂ ವೀಕ್ಷಿಸಿ. ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಪವಿತ್ರೋತ್ಸವದ ದಿವಸ ತಮ್ಮೆಲ್ಲರಿಗೂ ಘಂಟಾನಾದ ಮೂಲಕ ಸ್ವಾಗತ, ಸುಸ್ವಾಗತ.
ಪ್ರಿಯ ವೀಕ್ಷಕರೇ, ಇವರು ಹುಲಿಕಲ್ ನಿಲವಾಗಲು ಮನೆ ನಾರಾಯಣಯ್ಯಂಗಾರ್ ಅವರ ಪುತ್ರ ಶ್ರೀನಿವಾಸ ಅಯ್ಯಂಗಾರ್. ಇವರು ಹುಲಿಕಲ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮೂವತ್ತು ವರ್ಷ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರು ಪ್ರತಿ ದಿವಸ ಬೆಳಗ್ಗೆ ದೇವರಿಗೆ ಪ್ರಸಾದ ನೈವೇ ನೈವೇದ್ಯ ಮತ್ತು ರಾತ್ರಿ ನೈವೇದ್ಯವನ್ನು ಮಾಡಿ ಕೊಡುತ್ತಾರೆ. ಮತ್ತು ಅಭಿಷೇಕವಾದಾಗ ಜನರು ಬಂದು ತಮ್ಮ ಪ್ರೀತಿಯಿಂದ ಪ್ರಸಾದವನ್ನು ಹಂಚಬೇಕು ಎಂದರೆ ಪುಳಿಯೋಗರೆ, ಪೊಂಗಲ್, ಕೇಸರಿ ಬಾತ್ ಇವುಗಳನ್ನು ನೂರಾರು ಜನಕ್ಕೆ ಮಾಡಿ ಕೊಡುತ್ತಾರೆ. ಇವರು ಮಾಡಿಕೊಟ್ಟಂತಹ ಪ್ರಸಾದವನ್ನು ದೇವರ ಮುಂದೆ ಇಟ್ಟು ಎಲ್ಲರೂ ತಿಂದು ಬಹಳ ಆನಂದಪಟ್ಟಿರುವುದು ಒಂದು ಸಂತೋಷದ ವಿಷಯ ಎಂದು ತಿಳಿಸುತ್ತೇನೆ. ಇವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ದೇವರಿಗೆ ಸೇವೆಯನ್ನು ಮಾಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಪ್ರಿಯ ವೀಕ್ಷಕರೇ, ದೇವಸ್ಥಾನದಲ್ಲಿ ಪವಿತ್ರೋತ್ಸವ ನಡೆಯುತ್ತದೆ. ಆ ಪವಿತ್ರೋತ್ಸವದ ಅರ್ಥವನ್ನು ವಿವರಣೆಯಾಗಿ ನಮ್ಮ ಊರಿನಲ್ಲಿ ಪ್ರಧಾನವಾಗಿ ಪೂಜೆ ಮಾಡ್ತಕ್ಕಂಥ ಅರ್ಚಕರು ಬಂದು ಅದನ್ನು ಎಲ್ಲರಿಗೂ ತಿಳಿಯುವ ಹಾಗೆ ವಿವರವಾಗಿ ಹೇಳಿದ್ದಾರೆ. ಒಮ್ಮೆ ಕೇಳಿ ನೀವು ಆನಂದಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಎಂದು ನಾನು ತಮ್ಮಲ್ಲಿ ಕಳಕಳಿಯಾಗಿ ಕೇಳುತ್ತಾ ಈ ವಿಡಿಯೋವನ್ನು ತೋರಿಸುತ್ತಿದ್ದೇನೆ, ನೋಡಿ.
ಶ್ರೀವಾರಿ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ದಿವ್ಯ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೂರು ದಿನಗಳ ಕಾಲ ದಿವ್ಯ ವೈಖಾನಸ ಭಗವತ್ ಶಾಸ್ತ್ರೋಕ್ತವಾಗಿ ಭಾದ್ರಪದ ಶುದ್ಧ ತ್ರಯೋದಶಿಯಿಂದ ಪ್ರಾರಂಭಗೊಂಡು ಚತುರ್ದಶಿ, ಪೂರ್ಣಿಮಾ ಈ ಮೂರು ದಿನಗಳ ಕಾಲ ಆಗಮೋಕ್ತ ದೇವಾಲಯಗಳಲ್ಲಿ ಸರ್ವ ಪ್ರಾಯಶ್ಚಿತ್ತ ಪವಿತ್ರೋತ್ಸವವನ್ನು ನಡೆಸ್ತಕ್ಕಂತಹದ್ದು ಶಾಸ್ತ್ರ ಸಮ್ಮತ. ಅದೇ ರೀತಿಯಾಗಿ ಈ ಒಂದು ದಿವ್ಯಾಲಯದಲ್ಲಿ ಭಗವದ್ ಭಾಗವತರ ಸನ್ನಿಧಿಯಲ್ಲಿ ಸೇವಾಕರ್ತರ ಸಮೇತವಾಗಿ ಸ್ವಾಮಿಗೆ ಒಂದು ವರ್ಷಗಳ ಕಾಲ, ಅಂದರೆ ಕಳೆದ ಭಾದ್ರಪದ ಶುದ್ಧ ಪುಣ್ಯ ಪೂರ್ಣಿಮಾ ಅವತ್ತಿನಿಂದ ಹಿಡಿದು ಈ ಕ್ಷಣದವರೆಗೆ, ಈ ಒಂದು ಭಾದ್ರಪದ ಮಾಸದ ಹುಣ್ಣಿಮೆಯವರೆಗೆ, ಕಳೆದ ಸಂವತ್ಸರದಿಂದ ಈ ಸಂವತ್ಸರದವರೆಗೆ ಪ್ರತಿನಿತ್ಯವೂ ಸಹ ಭಗವಂತನಿಗೆ ಮಾಡ್ತಕ್ಕಂತಹ ನಿತ್ಯ ಆರಾಧನಾ ಕೈಂಕರ್ಯದಲ್ಲಿ ಬೇಕಾದಷ್ಟು ಲೋಪದೋಷಗಳು ದೇವಸ್ಥಾನದಲ್ಲಿ ನಡೆದಿರುವು. ಅಂತ ಲೋಪದೋಷಗಳ ಪರಿಹಾರಾರ್ಥವಾಗಿ ಪ್ರಾಯಶ್ಚಿತ್ತಾರ್ಥವಾಗಿ ಮಾಡ್ತಕ್ಕಂತಹದ್ದೇ ಸರ್ವ ಪ್ರಾಯಶ್ಚಿತ್ತ ಪವಿತ್ರೋತ್ಸವ ಅಂತಕ್ಕಂಥದ್ದು.
ಉದಾಹರಣೆಗೆ ನಿತ್ಯ ಆರಾಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂತ್ರಹೀನೆ, ಕ್ರಿಯಾಹೀನೆ, ದ್ರವ್ಯಹೀನೆ, ಪುಷ್ಪಹೀನೆ, ನಿವೇದನಹೀನೆ, ಬಲಿಹರಣಹೀನೆ, ಉತ್ಸವಕಾಲೇ ಉತ್ಸವಹೀನೆ, ಶ್ರದ್ಧಾಹೀನೆ, ಭಕ್ತಿಹೀನೆ, ಈ ತರಹ ಬೇಕಾದಷ್ಟು ಲೋಪದೋಷ. ಮಂತ್ರವಿಲ್ಲದೆ ಪೂಜೆ ಮಾಡ್ತಕ್ಕಂಥದ್ದು, ಸಕಾಲದಲ್ಲಿ ದೇವಸ್ಥಾನದ ಬಾಗಿಲನ್ನು ತೆಗೆದೇ ಇರತಕ್ಕಂಥದ್ದು, ಹಾಗೆಯೇ ಪ್ರತಿನಿತ್ಯ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವತ್ತೋ ಒಂದು ದಿವಸ ಹೂನವರು ಬರಲಿಲ್ಲ ಅಂತೇಳಿ ದೇವರಿಗೆ ಹೂವೇ ಇಲ್ಲದೆ ಪತ್ರಂ ಪುಷ್ಪಂ ಫಲಂ ತೋಯಂ ಅನ್ನತಕ್ಕಂಥ ರೀತಿಯಲ್ಲಿ ಯಾವುದೇ ಪತ್ರ ಪುಷ್ಪವಿಲ್ಲದೆ ಪೂಜೆ ಮಾಡ್ತಕ್ಕಂಥದ್ದು, ಹಾಗೆಯೇ ನಿತ್ಯ ಆರಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನಿಗೆ ನೈವೇದ್ಯವನ್ನೇ ಮಾಡದೆ ಹಾಗೆಯೇ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರ ಅಂತಕ್ಕಂತಹ ಉತ್ಸವ ಮಧ್ಯದಲ್ಲಿ ಯಾವುದೋ ಒಂದು ದಿವಸ ಮಧ್ಯದಲ್ಲಿ ಮಳೆ ಬಂತೋ ಅಥವಾ ಇನ್ನೇನೋ ತೊಂದರೆ ಆಯಿತು ಅಂತಕ್ಕಂಥ ರೀತಿಯಲ್ಲಿ ಉತ್ಸವವನ್ನು ಮಾಡದೇ ಇರತಕ್ಕಂಥದ್ದು. ಇವೆಲ್ಲದರ ಜೊತೆಗೆ ಪ್ರಧಾನವಾಗಿ ಆಚಾರ್ಯ, ಅರ್ಚಕ, ಪಾಚಕ, ಪರಿಚಾರಕ, ಜೊತೆಗೆ ಪ್ರಧಾನವಾಗಿ ಭಕ್ತಜನ ದೇವಾಲಯದಲ್ಲಿ ಮಾಡ್ತಕ್ಕಂಥ ಏನು ಭಗವದ್ ಅಪಚಾರ, ಭಾಗವತ ಅಪಚಾರ, ಹಾಗೆಯೇ ಭಕ್ತಿಹೀನೆ, ಶ್ರದ್ಧಾಹೀನೆ, ಭಕ್ತಿ ಇಲ್ಲದೆ ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು, ಹಾಗೆ ಶ್ರದ್ಧೆ ಇಲ್ಲದೆ ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು, ಇಂಥ ಎನ್ನೇ ಅನೇಕ ಭಗವಂತನಿಗೆ ಮಾಡತಕ್ಕಂಥ ಅಪಚಾರಗಳ ಪ್ರಾಯಶ್ಚಿತ್ತಾರ್ಥವಾಗಿ ಈ ಒಂದು ಪವಿತ್ರೋತ್ಸವ ಅನ್ನತಕ್ಕಂಥದ್ದನ್ನು ದೇವಸ್ಥಾನದಲ್ಲಿ ನಡೆಸ್ತಕ್ಕಂಥದ್ದು ಶಾಸ್ತ್ರವಿಹಿತ. ಅದೇ ರೀತಿಯಾಗಿ ನಿನ್ನೆಯಿಂದ ಪ್ರಾರಂಭಗೊಂಡಂತಹ ಈ ಒಂದು ಪವಿತ್ರೋತ್ಸವದಲ್ಲಿ ಯಾವುದೇ ಕರ್ಮದ ಆರಂಭದಲ್ಲಿ ಅಂಕುರಾರ್ಪಣವನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಾಗಿ ನಿನ್ನೆ ಸಾಯಂಕಾಲ ಬ್ರಹ್ಮಾದಿ ಚತುರ್ವಿಂಶತಿ ಅಂಕುರಾರ್ಪಣ ದೇವತೆಗಳು, ಬ್ರಹ್ಮನೇ ಮೊದಲುಗೊಂಡು ಜಯಾದಿ ಅಪ್ಸರೆಯರು, ಕಿನ್ನರರು, ಕಿಂಪುರುಷರು, ಗರುಡರು, ಗಂಧರ್ವರು, ಹಾಗೆ ದ್ವಾರಪಾಲ ದೇವತೆಗಳೆಲ್ಲರೂ ಸಹ ಈ ಒಂದು ದೇವಾಲಯಕ್ಕೆ ಆಗಮಿಸಿ ಯಾಗಶಾಲೆಯಲ್ಲಿರ್ತಕ್ಕಂತಹ ಈಶಾನ್ಯ ಭಾಗದಲ್ಲಿ ಅವರೆಲ್ಲ ಕಲಶದಲ್ಲಿ ಆವಾಹಿತರಾಗಿದ್ದಾರೆ. ಅಂತಹ ದೇವಾನುದೇವತೆಗಳ ಸಮ್ಮುಖದಲ್ಲಿ ಸ್ವಾಮಿಯವರ ಇಂದು ಸೇವೆಯನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂತಹದ್ದು ಸದುದ್ದೇಶ. ಕೇವಲ ಕಲಶದಲ್ಲಿ ಆವಾಹನೆಯನ್ನ ಮಾಡ್ತಕ್ಕಂತಹದ್ದು ಹಾಗೆ ಆರಾಧನೆಯನ್ನ ಮಾಡ್ತಕ್ಕಂತಹದ್ದು ಕೇವಲ ಫಲವನ್ನ ಕೊಡ್ತಕ್ಕಂತಹದ್ದು ಅಲ್ಲ ಅಂತ ಹೇಳಿ ಅದರ ಜೊತೆಗೆ ಅಗ್ನಿಮುಖೇನ ಹೋಮವನ್ನ ಮಾಡಿದರೆ ಅದರಿಂದ ಸಂಪೂರ್ಣ ಫಲಪ್ರಾಪ್ತಿ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿರೋದ್ರಿಂದ ವಿಷ್ಣು ಪರಮಃ ಅಗ್ನಿಃ ಅವಮಃ ಅಂತ ಹೇಳಿ ಶಾಸ್ತ್ರವಾಕ್ಯ. ಅಂದ್ರೆ ವಿಷ್ಣುವೇ ಸುಪ್ರೀಂ, ಅವನೇ ಪರಮ. ಹಾಗೆಯೇ ಅಗ್ನಿ ಮುಕ್ಕೋಟಿ ದೇವತೆಯಲ್ಲಿ ಚಿಕ್ಕ ಮಗನಿದ್ದಾಗೆ ಅವನೇ ಕೊನೆಯವನು, ಕಿರಿಯವನು. ಆದ್ದರಿಂದ ಅಗ್ನಿಯಲ್ಲಿ ಹೋಮವನ್ನ ಮಾಡಿದ್ರೆ ಮಾತ್ರ ಅಗ್ನಿಮುಖೇನ ಎಲ್ಲ ಸಲ್ಲಿಸ್ತಕ್ಕಂಥ ಆಜ್ಯಾಹುತಿ ಏನಿದೆ, ಹವಿಸ್ಸೇನಿದೆ, ಎಲ್ಲವೂ ಸಹ ಆ ಮುಕ್ಕೋಟಿ ದೇವತೆಗಳು ಸಹ ಅದನ್ನು ತೆಗೆದುಕೊಂಡು ಹೋಗಿ ವೈಕುಂಠದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಸಲ್ಲಿಸ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಅಗ್ನಿಯಲ್ಲೇ ಹೋಮವನ್ನ ಮಾಡಬೇಕು ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿರೋದ್ರಿಂದ ಅಗ್ನಿಗೆ ಅದನ್ನು ಆಹುತಿಯನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ಇರೋದ್ರಿಂದ ಅವನಲ್ಲಿ ಆ ಆಹುತಿಯನ್ನು ನೀಡಿ ಆ ದೇವಾನುದೇವತೆಗಳನ್ನು ತೃಪ್ತಿಪಡಿಸಿ ಕೊನೆಯದಾಗಿ ಸ್ವಾಮಿಗೆ ಆ ಹವಿಸ್ಸನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ತೆಗೆದುಕೊಂಡು ಹೋಗಿ ಕೊಡ್ತಕ್ಕಂಥದ್ದು ಈ ಸರ್ವ ಪ್ರಾಯಶ್ಚಿತ್ತ ಪವಿತ್ರೋತ್ಸವವೇ ಪ್ರಾಯಶ್ಚಿತ್ತೋತ್ಸವ. ಇಂತಹ ಪವಿತ್ರೋತ್ಸವದಲ್ಲಿ ಇನ್ನೂ ಲೋಪದೋಷಗಳನ್ನು ಮಾಡಿದ್ರೆ ಅದಕ್ಕೆ ಬೇರೆ ಪ್ರಾಯಶ್ಚಿತ್ತ ಇಲ್ಲ. ಆದ್ದರಿಂದ ಅಂತಹ ಲೋಪದೋಷಗಳನ್ನು ಮಾಡದೆ ನಾವುಗಳೆಲ್ಲ ಶ್ರದ್ಧಾ ಭಕ್ತಿಯಿಂದ ಈಗ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮ ಅನ್ನತಕ್ಕಂತಹ ಒಂದು ಹೋಮ ನಡೆಯುತ್ತೆ. ಆ ಮೂರ್ತಿ ಹೋಮ ಅನ್ನತಕ್ಕಂತಹದ್ದು ದೇವಾಲಯದ ಆವರಣದಲ್ಲಿ ಹಾಗೆ ಗೋಪುರ ಪ್ರಾಕಾರದಲ್ಲಿರ್ತಕ್ಕಂಥ ಎಲ್ಲ ದೇವಾನುದೇವತೆಗಳಿಗೂ ಸಹ ಒಂದೊಂದು ಆಹುತಿಯನ್ನು ಕೊಡ್ತಕ್ಕಂಥದ್ದೇ ಈ ಮೂರ್ತಿ ಹೋಮ ಅನ್ನತಕ್ಕಂಥದ್ದು. ಹೌತ್ರ ಪ್ರಶಂಸೆಯನ್ನ ಮಾಡಿ ಆ ಸ್ವಾಮಿಗೆ ಎಲ್ಲ ದೇವಾನುದೇವತೆಗಳು ಸಹ ಇಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ಈ ಗ್ರಾಮದ ರಕ್ಷಣೆಗಾಗಿ ನೆಲೆಸಿ ಎಲ್ಲ ಭಕ್ತಾದಿಗಳನ್ನು ಸಂರಕ್ಷಿಸಲಿ. ಹಾಗೆಯೇ ಲೋಕಕ್ಷೇಮವಾಗಲಿ. ಹಾಗೆ ಗ್ರಾಮದಲ್ಲಿ ಮಳೆ ಬೆಳೆ ಎಲ್ಲವೂ ಸಹ ಸಕಾಲದಲ್ಲಿ ಆಗಿ ಅತಿವೃಷ್ಟಿ ಅನಾವೃಷ್ಟಿ ದೋಷವಿಲ್ಲದೆ ಧನಧಾನ್ಯಾದಿ ಸಸ್ಯ ಸಂಪತ್ತು ಸಮೃದ್ಧಿಯಾಗಿದ್ದು ಎಲ್ಲ ಭಗವದ್ ಭಾಗವತರು ಭಗವಂತನ ಸೇವೆಯನ್ನು ಮಾಡತಕ್ಕಂಥ ಶಕ್ತಿಯನ್ನ ವಂಶಪಾರಂಪರ್ಯವಾಗಿ ಕರುಣಿಸಲಿ. ನಮ್ಮ ಸನಾತನ ಭಾರತೀಯ ಸಂಸ್ಕೃತಿ ಕರ್ಮಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತಪೋಭೂಮಿ ಅಂತಹ ಪುಣ್ಯಭೂಮಿಯಲ್ಲಿ ನಾವುಗಳೆಲ್ಲ ಇಂತಹ ಭಗವಂತನ ಸನ್ನಿಧಿಯಲ್ಲಿ ಇಂತಹ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಅದರಿಂದ ಹೆಚ್ಚು ಪುಣ್ಯ ಫಲ ಪ್ರಾಪ್ತಿ, ನಮ್ಮ ದೇಶ ಸಮೃದ್ಧಿಯಾಗುತ್ತೆ. ಅದೇ ರೀತಿಯಾಗಿ ನಮ್ಮ ರಾಮರಾಜ್ಯ ಹಿಂದೆ ಏನಿತ್ತೋ ಅಂತಹ ರಾಮರಾಜ್ಯ ಪುನಃ ನಮ್ಮ ದೇಶದಲ್ಲಿ ಸ್ಥಾಪನೆಯಾಗಬೇಕು ಅಂತಕ್ಕ ಸದುದ್ದೇಶದಿಂದ ಆಗಮೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಅನೇಕ ಕರ್ಮಗಳನ್ನು ಇಲ್ಲಿ ವಿಧಿಸಿದ್ದಾರೆ. ಅದರಿಂದ ಅಂತಹ ಕರ್ಮಗಳನ್ನು ಇಂತಹ ದೇವಾಲಯದಲ್ಲಿ ಆಚಾರ್ಯರ ಸನ್ನಿಧಿಯಲ್ಲಿ ಸ್ವಾಮಿಯ ಮುಂದೆ ಮಾಡತಕ್ಕಂತಹದ್ದೇ ಶಾಸ್ತ್ರವಿಹಿತವಾಗಿರೋದ್ರಿಂದ ಈಗ ಸ್ವಾಮಿಯ ಸನ್ನಿಧಿಯಲ್ಲಿ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮವನ್ನು ಮಾಡಿ ಅದಾದ ನಂತರ ಸರ್ವದೈವತ್ಯ ಅನ್ನತಕ್ಕಂಥ ಎಲ್ಲ ದೇವಾನುದೇವತೆಗಳಿಗೂ ಸಹ ಒಂದೊಂದು ಮಂತ್ರದಿಂದ ಒಂದೊಂದು ಆಹುತಿಯನ್ನು ನೀಡಿ ದಶಾವತಾರ ಸಂಬಂಧಿಯಾಗಿರ್ತಕ್ಕಂಥ ಒಂದು ವಿಷ್ಣು ಪಾರಮಾತ್ಮಿಕ ಉಪನಿಷತ್ತು ಅಂತ ಇದೆ. ಇದು ಯಾವುದೇ ವೇದಗಳಲ್ಲಿ ಯಾವುದೇ ಉಪನಿಷತ್ತುಗಳಲ್ಲೂ ಸಹ ಹೇಳಿಲ್ಲದೆ ಇರತಕ್ಕಂತಹದ್ದು. ಅದರಲ್ಲೂ ವಿಶೇಷವಾಗಿ ವೈಖಾನಸ ಭಗವತ್ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂತಹ ವಿಖನಸಾಚಾರ್ಯರೇ ಸ್ವಯಂ ಭಗವಂತನಿಂದ ಆಜ್ಞಾಪಿತರಾಗಿ ಸೃಷ್ಟಿ ಮಾಡಿರ್ತಕ್ಕಂಥ ಆ ಉಪನಿಷತ್ತಿನಿಂದ ಆ ಹೋಮವನ್ನ ಮಾಡಿದಾಗ ದಶಾವತಾರ ಸಂಬಂಧಿಯಾಗಿರ್ತಕ್ಕಂಥ ಆವರಣದಲ್ಲಿರ್ತಕ್ಕಂಥ ಏನು ದಶಾವತಾರ ದೇವತೆಗಳು ತೃಪ್ತರಾಗಿ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಅವರು ನೆಲೆಸ್ತಾರೆ ಅನ್ನತಕ್ಕಂಥ ಉದ್ದೇಶ. ಆ ದಶಾವತಾರ ಸಂಬಂಧಿ ವಿಷ್ಣು ಪಾರಮಾತ್ಮಿಕ ಮಂತ್ರವನ್ನ ಕೇಳೋದ್ರಿಂದ, ಹೇಳೋದ್ರಿಂದ, ಅಗ್ನಿಯಲ್ಲಿ ಆಹುತಿಯನ್ನು ನೀಡೋದ್ರಿಂದ ಕುಷ್ಠೋನ್ಮಾದಾದಿ ರೋಗಗಳೂ ಸಹ ವಾಸಿಯಾಗುತ್ತೆ. ಅಂದ್ರೆ ಕುಷ್ಠರೋಗವನ್ನ ವಾಸಿ ಮಾಡೋದಕ್ಕೆ ಯಾವುದೇ ಔಷಧಿ ಇಲ್ಲ ಅನ್ನತಕ್ಕಂಥದ್ದು ಹಿಂದೆ ಇತ್ತು. ಹಾಗೆಯೇ ಅಂತಹ ವ್ಯಾಧಿ ಈ ಮಂತ್ರಕ್ಕೆ ಶಕ್ತಿ ಇದೆ ಅಂತಕ್ಕಂಥ ರೀತಿಯಲ್ಲಿ ಹೇಳಿರೋದ್ರಿಂದ, ಹಾಗೆ ಉನ್ಮಾದ ಅಂದ್ರೆ ಹುಚ್ಚು ಹಿಡಿತಕ್ಕಂಥದ್ದು, ಮೈಂಡ್ ಸರಿ ಇಲ್ಲದೆ ಇರತಕ್ಕಂಥದ್ದನ್ನು ಸಹ ಗುಣಪಡಿಸ್ತಕ್ಕಂಥ ಶಕ್ತಿ ಈ ಮಂತ್ರದಲ್ಲಿದೆ ಅಂತ ಎಂಬುದಾಗಿ ಹೇಳಿರೋದ್ರಿಂದ ಅಂತಹ ಮಂತ್ರಗಳಿಂದ ಸ್ವಾಮಿಯ ಸನ್ನಿಧಿಯಲ್ಲಿ ಈ ಒಂದು ಪವಿತ್ರೋತ್ಸವದ ಸಂದರ್ಭದಲ್ಲಿ ಹೋಮವನ್ನು ಮಾಡತಕ್ಕಂಥದ್ದು ಶಾಸ್ತ್ರವಿಹಿತವಾಗಿರೋದ್ರಿಂದ ಈಗ ಆ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮವನ್ನ ಪ್ರಾರಂಭ ಮಾಡೋಣ. ಹಾಗೆಯೇ ಹೋತೃಗಳಾಗಿ ಶ್ರೀಯುತ ಕಸ್ತೂರಿ ರಂಗನ್ರವರು ಭಗವಂತನ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರ ಮೂಲಕವಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಹೌತ್ರ ಪ್ರಶಂಸನ ಪೂರ್ವಕ ಆ ಹೋಮವನ್ನ ಈಗ ಆಚಾರ್ಯ ಮುಖೇನ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಹೌತ್ರ ಪ್ರಶಂಸೆಯನ್ನ ಪ್ರಾರಂಭ ಮಾಡೋಣ. ಓಂ ತದೇವ ಲಗ್ನಂ ಸುದಿನಂ.
ಪ್ರಿಯ ವೀಕ್ಷಕರೇ, ಈ ಪುಟ್ಟ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. H N Keshavan Hulikal YouTube channel.